ಬರ್ರೆ ಬರ್ರೆ, ಮಣ್ಣು ಮುಗಿಸ್ಕೊಂಡು ಹೋದ್ರೆ ದೀಪ ನೋಡ್ಕೊಂಡು ಹೋಗ್ಬೇಕಲ್ಲ. ಬರ್ರೆ ಬರ್ರೆ ಅಪ್ಪ.
ಮವ.
ಹ್ಞೂ ನಡಿಯಪ್ಪ, ಹೋಗೋಣ.
ಹ್ಞೂ ನಡಿಯಪ್ಪ.
ಏನು ಹೇಳ್ಕೊಡ್ದು ಬಾ, ಸುಮ್ಮನೆ ದೀಪ ನೋಡ್ಕೊಂಡು ಬಂದ್ಬಿಡ್ಬೇಕು, ಹೇಳ್ಕೊಡ್ದು ಏನು.
ಓ ಹೌದಾ? ಹ್ಞೂ ಸರಪ್ಪ, ಸರಿ ಸರಿ, ಬರ್ತಾ ಇದ್ದೀನಿ.
ಪಾಪಣ್ಣ ನಡಿ, ಏನು ಮಾಡೋಕ್ಕಾಗಲ್ಲ ನಡಿ, ಅವ್ರು ಮುಂದೆ ಹೋಗೋರು, ನಾವು ಹಿಂದ್ಗೆ ಹೋಗ್ಬೇಕು.
ಮವ, ದೀಪ ನೋಡಿದ್ರಾ?
ಹ್ಞೂ ನೋಡ್ದನಪ್ಪ. ಜಾಗ್ವಾರ ಜಾಗ್ವಾರ.
ಏನಕ್ಕ ನಾಜಪ್ಪ ಮಾಮ ಜಾತವನ್ ಕೂತಾಳಿಯ?
ಏನನ್ನ ಕೆಲಸ ಮಾಡ್ಕೊಡಕ್ಕಿರ್ಲಿ ನಮ್ಮ ಅತ್ತಿಗೆಕ.
ಹೌದಾ, ತಡಿ ತಡಿ.
ರೂಪಾ. ಹಾಂ ಅತ್ತೆ, ಯಾರಿಗೂ ಏನು ಹೇಳ್ಕೊಡ್ದು, ಅಲ್ಲಿ ದೀಪ ನೋಡ್ಕೊಂಡು ಹೊರಟು ಬರ್ಬೇಕು ಎಲ್ಲರೂ. ಹೇಳಿದ್ರೆ ತಿರ್ಗಾ ಸಾವು ಮನೆಗೆ ತಿರ್ಗಾ ಹೋಗ್ಬೇಕಾಗ್ತದೆ. ದೀಪ ನೋಡಬೇಕು, ಎಲ್ಲರೂ ಸುಮ್ಮನೆ ಬಂದ್ಬಿಡ್ಬೇಕು ರೂಪಾ.
ಹ್ಞೂ ಸರತ್ತೆ. ಹ್ಞೂನಮ್ಮ, ಓಟ್ ಬರ್ತೀನಿ ಅಂತ ಹೇಳ್ಕೊಡ್ದು, ದೀಪ ನೋಡ್ಕೊಂಡು ಸುಮ್ಮನೆ ಹೊರಟ್ಬಿಡ್ಬೇಕು. ಓಟ್ ಬರ್ತೀನಿ ಅಂತಂದ್ರೆ ತಿರ್ಗಾ ಸಾವು ಮನೆಗೆ ಬರ್ತೀನಿ ಅಂತ. ಸಾಕು ಇವಾಗ ಇಬ್ಬರನ್ನ ಕಳ್ಕೊಂಡಿದ್ದು, ಬೇಡ ಬೇಡ. ಹ್ಞೂ ಸರಿನಮ್ಮ. ತಾಮಚ್ಚಮ್ಮ. ಹ್ಞೂ ಸರಮ್ಮ. ಏನಪ್ಪ ರಾಜಪ್ಪ?
ಏ ಬಾಯ್ಲೆ.
ಏನು ಹೇಳೋ?
ನಮ್ಮ ಅತ್ತಿಗೆ ಜೊತೆಗೆ ಇತ್ಕೊಂಡು ಏನು ಕೆಲಸ ಮಾಡ್ಕೊಡು ಅದೇನು ಹಂಗೆ ಗೊತ್ತದ ಎಲ್ಲರೂ ಹೋದಂಗೆ.
ಎಲ್ಲರೂ ಹೋದಂಗೆ ಅಂತಂದ್ರೆ ದೀಪ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ನ, ಅಷ್ಟೊತ್ತು ನೀನು ಕೂಗ್ದೆ.
ಏನೊಂದು ಕೆಲಸ ಮಾಡ್ಕೊಡು ನಮ್ಮ ಅತ್ತಿಗೆಕ.
ಹೌದು, ದೀಪ ನೋಡ್ತೇನಮ್ಮ. ಅಲ್ಲಿ ನೋಡ್ತೀನಿ ಬಿಡು, ಅಲ್ಲಿಗೆ ಕಾಣಿಸ್ತದೆ, ಅಲ್ಲಿಂದನೆಲ್ಲ ನೋಡ್ಕೊಂಡು ಹೋಗ್ತಾವ್ರೆ. ಈಚೆಗೆ ಇಕ್ಕವ್ರಲ್ಲ, ಹ್ಞೂ ಅಲ್ಲಿಂದನೆಲ್ಲ ನೋಡ್ಕೊಂಡು ಹೋಗ್ತಾವ್ರೆ. ಓದ್ತೀನಿ ಬಾ ಹೋಗೋಣ.
ಓ ಇಲ್ಲ ಹೋಗಮ್ಮ, ಜಯಮ್ಮ ಜಾಗ್ವಾರ್ ಇಲ್ಲ ಇರ್ತಲ್ಲ ನಮ್ಮ ಅತ್ತಿಗೆ ಜೊತೆಗ ಏನೋ ಕೆಲಸ ಮಾಡ್ಕೊಳ್ಳಿ.
ಅದೇ ರಾಜಪ್ಪ ಹಂಗಂತ ಇದೆಯಾ?
ಹ್ಞೂ ಹಂಗೆ.
ಸರಿ ಇರು, ನಿಂದು ಒಂದು ಏನೋ ಒಳಗುಟ್ಟು. ಹ್ಞೂ ಅಯ್ಯ, ಒಳಗುಟ್ಟು ಇಲ್ಲ, ಇಷ್ಟು ಗುಟ್ಟು ಇಲ್ಲ, ನೀನು ನೋಡು ತಕ. ಹ್ಞೂ ಬೋಲಾದ್ರೆ ನೋಡ್ಕೊಂಡು ನೀನು.
ಜಾಗ್ವಾರ.
ಹ್ಞೂ ಏನು ಹೇಳು, ಜಾಗ್ವಾರ ಜಾಗ್ವಾರ ಅಂತ ಇದೆಯಾ?
ಅದ್ಯಾಕೆ ಜಾಗ್ವಾರ ನನ್ನ ಮೇಲೆ ಹಂಗೆ ಸಿಡ್ಸಿಡಿ ಅಂತೀಯ ನೀನು?
ನಾನು ಓದ್ತೀನಿ ಮನ್ಕೆ.
ಅಯ್ಯ ಇರು ಹೋಗಿ ಅಂತೆ, ಏನನ್ನು ಕೆಲಸ ಮಾಡ್ಕೊಡು ನಮ್ಮ ಅತ್ತಿಗೆಕ.
ಹಾಂ ಹ್ಞೂ.
ಇನ್ನೇನು ಜಾಗ್ವಾರ ಸಮಾಚಾರ?
ಹಾಂ ಸಮಾಚಾರ ಹೇಳಕ್ಕ, ನಾನು ಯಾವ ನ್ಯೂಸ್ ಪೇಪರ್ಗೂ ಕೆಲಸ ಮಾಡ್ತಾ ಇಲ್ಲ, ಯಾವ TV ಚಾನಲಾಗೂ ಕೆಲಸ ಮಾಡ್ತಾ ಇಲ್ಲ, ನಿಂಗೆ ಸಮಾಚಾರ ಹೇಳಕ್ಕ. ನಿಂದೊಂದು ಕಾಟ ನಂಕ.
ಜಾಗ್ವಾರ, ಜಯಮ್ಮನ ಹೇಳಿದ್ಲಲ್ಲ ಕೇಳಿಸ್ಕೊಂಡ?
ಏನಂತ?
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ. ಓ ಜಾಗ್ವಾರ.
ಅಪ್ಪ ಕೃಷ್ಣಪ್ಪ, ಒಂದ್ ದಿವಸ ಇಲ್ಲಿದ್ರೆ 4 ದಿವಸ ಅದ್ಯಾವ್ದೋ ಊರಾಗಿತ್ಯಾ? ಏನ್ ಸಮಾಚಾರ?
ಇವಾಗ ಮಳೆ ಅಲ್ಲ, ಅಯ್ಯೋ ಹೊಲ ಬಿತ್ತಿದಮ್ಮ, ಮಳೆನೇ ಇಲ್ಲ, ಮಳೆನೇ ಬಿದ್ದಿಲ್ಲ. ಹೋಗು, ನಮ್ಮವಳು ಬಾಯಿ ಬಾಯಿ ಬಡ್ಕೊಂತಾವಳೆ, ಅಷ್ಟು ಬಂಡವಾಳ ಹಾಕಿ ಹೊಲ ಬಿತ್ತಿಸ್ರೆ ಮಳೆ ನೋಡಿದ್ರೆ ಹಿಂಗಾಗೋಯ್ತು ಅಂತ. ಹ್ಞೂ.
ಹ್ಞೂನಪ್ಪ, ಮಳೆನೇ ಇಲ್ಲ.
ಅಯ್ಯೋ ಒಂದು ಮನೆಗೆ ಇಬ್ರು ಮೂವರು ಸಾಯ್ತಾ ಇದ್ರೆ ಇನ್ನೆಲ್ಲಿ ಬರ್ತದೆ ಮಳೆ ತಕ. ಹ್ಞೂ ಬಾಯ್ತ ದೀಪ ನೋಡ್ತೀನಿ, ಓದ್ತೀನಿ ಮನ್ಕೆ. ಏನು ರಾಜಾಬಾಯ್ ಸಮಾಚಾರ?
ಹೇಳ್ಬೇಕು ಕೃಷ್ಣಪ್ಪ, ಏನದ ಸಮಾಚಾರ ನೋಡಿ, ಏನ್ರನ್ ಕೇಳ್ಕೊಂಡೆ, ಮಗನ ಕೇಳ್ಕೊಂಡೆ. ಹಾಂ ಅನಾಥವಾಗಿ ನಿಂತಿದ್ದೀನಿ, ಯಾರು ನೀನು ಅನ್ನೋರಿಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲ.
ಅಯ್ಯ ನೀನು ಪಾಸ್ಕುಲ, ಹಿಂದೆ ಜಾಗ ಬರೋಳೆ, ಮುಂದೆ ನಾನಿದ್ದೀನಿ, ಇನ್ಯಾರು ಬೇಕು ನಿಂಗೆ ಹೇಳು.
ಅದೇ ಜಯಮ್ಮನ್ ಬೇರೆ ಹೇಳಿದ್ಲು, 3 ತಿಂಗಳೊಳಗಡೆ ಮದುವೆ ಮಾಡ್ಕೊಂಡಿದ್ರೆ ಮಾಡ್ಕೊಬೇಕು, ಇಲ್ಲಾಂದ್ರೆ 3 ವರ್ಷ ಮಾಡ್ಕೊಂಡು ಕುಡ್ದು ಅಂತ.
ಹ್ಞೂ ಅಯ್ಯೋ, 3 ತಿಂಗಳೊಳಗ ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಳ್ಬೇಕು, ಇಲ್ಲ ಅಂದ್ರೆ 3 ವರ್ಷ ಮದುವೆ ಆಗಂಗಿಲ್ಲ ನೀನು. ಎಲ್ಲ ಏನು ನೋಡಿದ್ಯೇನಾ?
ಅಯ್ಯೋ ನನಗೇನೋ ಒಪ್ಗೇನಪ್ಪ, ಏನು ಒಪ್ಪಬೇಕಲ್ಲ.
ಅದು ಯಾರಂತ ಹೇಳ, ನಾನು ಒಪ್ಪಿಸ್ತೀನಿ. ಹ್ಞೂ ನೀನು ಮುಂಚಿನಂಗಿಲ್ಲ ಇವಾಗ, ನೀನು ಒಳ್ಳೆಯವನಾಗಿದ್ಯಾ. ಅದು ಯಾರಂತ ಹೇಳ, ನಾನು ಒಪ್ಪಿಸ್ತೀನಿ.
ಆಗೋ ಈ ಜಾಗ್ವರೆ.
ಇದಪ್ಪ, ಹ್ಞೂ ಅದೃಷ್ಟ ಅಂದರೆ ಇದಪ್ಪ ನಮ್ಮ ಜಾಗ್ವಾರ್ಗ. ಜಾಗ್ವಾರ.
ಓ ಕೃಷ್ಣಪ್ಪ, ಹೋಗಪ್ಪ, ಬಾಯಿ ಮುಸ್ಕೊಂಡ ಹೋಗಿ ಹೋಗಿ ಈ ಅಪ್ಪನ ಮದ್ವೆಯಾಗ ನೀನು. ಹ್ಞೂ, ಮಾಡಕ್ಕೆ ಉದ್ಯೋಗ ಇಲ್ಲ. ಈ ಊರಾಗಿನ ಹೆಂಗಸನ್ನೆಲ್ಲ ಒಂದು ರೌಂಡ್ ಬಂದ್ಬಿಟ್ಟವನೆ. ಅವ್ರು ಬಿಟ್ಟು ಬಿಸಾಕಿರೋದನ್ನ ನಾನು ಕಟ್ಕೊಂತೀನಿ, ನೀವು ಹೋಗಿ ನೀನು.
ವಾ, ಏನು ಯಮುನ ಆಕಾಶದಿಂದ ಇಳಿದ್ಬಿಟ್ಟು ಬಂದ್ಬಿಟ್ಟವಳೆ ಗಂಧರ್ವ ಕನ್ಯೆ. ಬಾಯಿ ಮುಚ್ಕೊಂಡು ಒಪ್ಕೊ, ರಾಜಪ್ಪನ್ಕಿನ್ನ ಗಂಡು ಬೇಕೆ ನಿಂಕ? ಒಪ್ಕೊ ಒಪ್ಕೊ, ಯಾರು ಇಲ್ದಿರ ಅನಾಥವಾಗಿ ಬಿದ್ದಿದ್ಯಾ?
ಇಲ್ಲ ಇಲ್ಲ, ನಾನು ಒಪ್ಕೊಳಲ್ಲ, ನಾನು ಮದುವೆ ಆಗಲ್ಲ ರಾಜಪ್ಪನ, ನಂಗೆ ಬೇಕಾಗಿಲ್ಲ.
ಏ ಜಾಗೋರ,
ನಾನು ಒಪ್ಪಿಸ್ತೀನಿ, ನೀವು ಸುಮ್ಮನೆ ಇರು ಆಯ್ತಾ? ನಾನು ಒಪ್ಪಿಸ್ತೀನಿ.
ಜಾಗೋರ, ನಮ್ಮ ಅತ್ತಿಗೆ ಕೇಳೋಣ ಕೆಲಸ ಮಾಡ್ಕೊಡಿಯಬ್ಬಾ.
ಹಾಂ, ಯಾರನ್ನ ಕೂಲರ್ ನಿಂತ್ಕೊಂಡು ಮಾಡ್ಸೋಗು.
ನಾನು ಒಪ್ಪಿಸ್ತೀನಿ, ನಿಂಗೆ ಯಾಕ? ಹಾಂ.
ಏನ ಕೃಷ್ಣ?
ಏನು ಕಾಮ?
ಏನೋ ಒಪ್ಪಿಸ್ತೀನಿ ಒಪ್ಪಿಸ್ತೀನಿ ಅಂತ ಇದ್ದಲ್ಲ, ಏನಪ್ಪ ಅನ್ನಿ.
ಏನು ಇಲ್ಲಮ್ಮ, ರಾಜಪ್ಪನ್ಗ 3 ತಿಂಗಳು ಮದುವೆ ಆಗಂಗಿದ್ರೆ ಆಗ್ಬಿಡ್ಬೇಕು, ಇಲ್ಲ 3 ವರ್ಷ ಆಗಂಗಿಲ್ಲ. ಅದಕ್ಕೆ ನೋಡೋಣ ಏನು ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ, ಯಾವ್ದನ ನೋಡಿ ಮಾಡ್ಬೇಕಪ್ಪ. ನಾನು ಈ ಗರ್ಭಕೋಶ ಆಪ್ರೇಷನ್ ಮಾಡಿಸ್ಕೊಂಡು ನಂಗೆ ಕೆಲಸ ಮಾಡೋಕ್ಕಾಗಲ್ಲ ಕೃಷ್ಣ. ಅಯ್ಯೋ, ಇನ್ನು ಈ ಮನೆ ಬಾಗ್ಲು ನೋಡ್ಕೊಳೋರು ಯಾರು? ಯಾರನ್ನ ಒಳ್ಳೆ ಒಳ್ಳೆ ನೋಡಿ ಮಾಡ್ಬಿಡ್ಬೇಕು ಬಿರಿನ.
ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನು ಕತ್ತರಿಸಾಕ್ಬಿಡ್ತೀನಿ. ನನ್ನ ಮಗಳು ನನ್ನ ಮೊಮ್ಮಗನೂ ಸತ್ತಿರೋ ಮನೆಗೆ ಏನು ನಿಮ್ಮದು ಗಾಂಚಾಲಿಗಳು? ಮದುವೆ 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 ಅಂತ ಇವಾಗ ಮಣ್ಣು ಮಾಡ್ಕೊಂಬಂದಿದ್ರಿ, ಆವಾಗೆ ಮದುವೆ ಮದುವೆ ಅಂತ ಸಾಯ್ತಾ ಇದ್ದೀರಾ. ಬೇಕಾಗಿ ಏನೋ ನನ್ನ ಮಗನ ಮಗಳನ್ನೂ ಮೊಮ್ಮಗನ್ನ ಸಾಯಿಸ್ಬಿಟ್ರೆ ಹೆಂಗೆ ಮನೆ ಮಂದಿ ಸೇರ್ಕೊಂಡು? ಏನು ಮಾತುಗಳಂತ ಮಾತಾಡ್ತಾ ಇದ್ದೀರಿ? ಏನಕ್ಕೆ ಈ ವಯಸ್ಸಿನಾಗ ಇವನಿಗೆ ಮದುವೆ?
ಅಯ್ಯೋ, ನೀನು ಹೋಗಪ್ಪ, ಬಾಯಿ ಮುಚ್ಕೊಂಡ ನೀನು ಹೋಗು. ನಿನ್ನ ಮಗಳನ್ನೂ ನಿನ್ನ ಮೊಮ್ಮಗನ ನಾವ್ಯಾಕೆ ಸಾಯಿಸ್ಲಿ? ಅವ್ರು ತೋಡ್ಕೊಂಡಿದ್ದು ಗುಣಕ್ಕೆ ಅವರೇ ಬಿತ್ತರು, ನಾವೇನು ಮಾಡೋಣ ಹೋಗು. ನೀನು ಒಳ್ಳೆ ಚೆನ್ನಾಗಿರ್ತೀಯ, ನಂಗೆ ಆರೋಗ್ಯ ಇಲ್ಲ. ಒಂದು ದಿವಸ ಹಂಗಿದ್ರೆ ಒಂದು ದಿವಸ ಹಿಂಗಿರ್ತದೆ. ಇನ್ನು ಈ ಅಪ್ಪನ್ಗೆ ಆ ಅಪ್ಪನ್ಗೆ ಚಾಕ್ರಿ ಮಾಡ್ಕೊಂಡು ಕೂತ್ಕೊಂಡ್ಲ ನಾನು, ನನ್ನ ಕೈಲಾಗಲ್ಲಪ್ಪ. ಯಾವ್ದಾನ ಒಂದು ಏನೋ ನೋಡಿ ಮದುವೆ ಮಾಡಿದ್ರೆ ಆಯ್ತು.
ಏಯ್ ಕಾಮ, ಯಾವುದೇ ಎಣ್ಣೆ ಆಗ ಜಾಗ್ವಾರ್ ಅವಳಲ್ಲ, ಅವಳಿಗೂ ಅಪ್ಪನಿಲ್ಲ, ಅಮ್ಮನಿಲ್ಲ, ಅಣ್ಣಿಲ್ಲ, ತಮ್ಮನಿಲ್ಲ, ಅಕ್ಕನಿಲ್ಲ. ಜಾಗ್ವಾರ್ನ ರಾಜಪ್ಪನ ಕೊಟ್ಟು ಮದುವೆ ಮಾಡು. ನೀನು ನೋಡಿದ್ಯಲ್ಲ ಎಂಥವಳ ಅಂತ.
ಆಗ್ಬೋದು ಆಗ್ಬೋದು, ಹ್ಞೂ ಆಗ್ಬೋದು. ಪಾಪ ಅವಳು ಕೂಲಿ ನಾಳೆ ಮಾಡಿ ಕಷ್ಟ ಬೀಳ್ತಾಳೆ, ಮಾಡ್ಕೊಂಡು ಬಿಡಲೇ ಮಾಡ್ಕೊಳ್ಳ ಅವಳೇ.
ಹತ್ತು ಬಿ ಅವರ್ ಸಿಗಲ್ರಾ, ಅದೆಂಗ ಮದುವೆ ಆತೀಯ ನಾನು ನೋಡೇ ಬಿಡ್ತೀನಲ್ಲೇ ರಾಜ.
ಲೇ ಬಾಬಾ, ನೀನು ನೀನು ನೀನ ಸುಮ್ಮನೆ ಅಲ್ಲಿ ಮಾತಾಡೋಕೆ ಬಂದ್ಬಿಟ್ಟವನೆ. ನಾವು ಮದುವೆ ಮಾಡ್ಕೊಂಡ್ರೆ ನಿಂಗೇನು ಬಾಧೆನಾ?
ಏಯ್ ರಾಜ, ನೀನಾಗ ಮದುವೆ ಆಗಿದ್ದೀಯ ಅಂದರೆ ನನ್ನ ಮನೆ ಆಸ್ತಿ ನಿಂಗೆ ಕೊಡಲ್ಲ ನಾನು. ಮದುವೆ ಆಗ್ದಿರ ಹಿಂಗೆ ಇದ್ದೋ ನಿಂಗೆ ಕೊಡ್ತೀನಿ ಮನೆ ಆಸ್ತಿ, ಇಲ್ಲ ಅಂದರೆ ನಾನು ಕೊಡಲ್ಲ.
ನಿನ್ನ ಮನೆ ಆಸ್ತಿ ಯಾಕೆ ಬೇಕು ಹೋಗು. ಸದ್ಯ ಇರೋ ಮನೆಗಳೇ ಖಾಲಿ ಬಿದ್ದಾವ ನಮಗೂ. ನಿನ್ನ ಮನೆ ಆಸ್ತಿ ನೀನೇ ಇಕ್ಕೋಗು, ಯಾವ್ದಾನ ಅನಾಥಾಶ್ರಮಕ್ಕೆ ಬರ್ಕೊಡೋಗು.
ಲೇ ಮಾತಾಡ ನೀನು.
ನಮ್ಮ ಅತ್ತಿಗೆ ಹೆಂಗೆ ಹೇಳ್ತಾಳ ಹಂಗೆ.
ಥೋ ಇಲ್ಲಪ್ಪ, ತಿರ್ಬೋಕಿ ನನ್ನ ಮಗನ ತಕೊಂಬಂದು. ಹಲೋ, ಮನೆಗೆ ಎಂಡ್ರು ಸಾವಾಗದೆ ಅನ್ನೋ ನೋವೇನ ಅದೇನ ನಿಂಕ? ನೋವೇನ ಅದೇ ನಿಂಕ? ನನ್ನ ಎಂಡ್ರು ಹೋದ್ಲು ನನ್ನ ಮಗನೂ ಹೋದ್ನು ಅನ್ನೋ ನೋವು ಮದುವೆ ಮದುವೆ ಅಂತ ಸಾಯ್ತಾ ಇದೀಯಾ?
ಮವ, ನಾನು ಪದೇ ಪದೇ ಹೇಳಿದ್ದೀನಿ, ಶಾನ್ ಬೊಗ್ರ ಮನೆಯವ್ರ ಸುದ್ದಿಗೆ ಹೋಗೋದು ಬೇಡ, ಅವ್ರಿಗೆ ಕೆಡಕ್ ಮಾಡೋದು ಬೇಡ. ಆವತ್ತಿನ ನಮ್ಮೂರಾಗ ಅವ್ರನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ ಅಂತ ನಾನು ಹೇಳಿದ್ದೀನಿ. ಆದರೂ ಅವಳು ನಾನು ಮಾಡ್ಸೇ ಮಾಡಿಸ್ತೀನಿ ಅಂತ ಹೋದ್ಲು, ಇವತ್ತು ಅವಳೇ ಸತ್ಲು. ನಾನು ಏನು ಮಾಡ್ಬೇಕು ಅದಕ್ಕೆ? ನಾನು ಏನು ಮಾಡ್ಬೇಕು ಹೇಳು? ನಾನು ಕರ್ಕೊಂಡು ಹೋಗಲ್ಲ ಅಂತಂದ್ರೆ ಹಗ್ಗ ಹಾಕೊಳ್ಳ, ನಾನು ಏನಾಕೊಂಡು ಸತ್ತೋತೀನಿ ಅಂತ. ಅವಳ ಹತ್ರ ನಾನೇನು ಭಯ ಬಡ್ಕೊಂಡೆ?
ಹೇಳು ನೀನು.
ನಿನ್ನ ಮನೆ ಕಡೆ ಕೂಡ ತಲೆ ಹಾಕಿ ಮಲ್ಕೊಳಲ್ಲ. ನನ್ನ ಪಾದಕ್ಕೆ ನನ್ನ ಅಳಿನ ಇವತ್ತೇ ಸತ್ತೋದ್ನು.
ಆಗ್ಬೋದು, ಹೋಗು.
ನೀವಂತೂ ಉದ್ಧಾರ ಆಗಲ್ಲ.
ಏ ಮುದುಗ ಬಂದು ಕಾಪ್ಗೆ ಏನೋ ಮಾತಾಡ್ತಾನೆ, ನೀನು ಅದನ್ನ ಮುಂದೆ ಕಸ್ಕೊಂಬೇಡಪ್ಪ.
ಏ ಇಲ್ಲ, ಹೋಗಿ ಕೃಷ್ಣಣ್ಣ, ಅವಳ ಹತ್ರ ಮಾತಾಡು ಕೃಷ್ಣಣ್ಣ, ಜಾಗ್ವಾರ್ ಹತ್ರ.
ಮಾತಾಡ್ತೀನಿ ಮಾತಾಡ್ತೀನಿ ಹೋಗು. ಕಾಮು.
ಏನ ಕೃಷ್ಣ?
ಏನು ಕಾಮು ಹಿಂಗಾಗೋಯ್ತವಾ?
ಏನೋ ಹೋಗಪ್ಪ, ಥೂ, ಹಣೆ ಬರ, ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಅವ್ರು ಮುಂದ್ಗ ಹೋದ್ರೆ ನಾವು ಹಿಂದ್ಗ ಹೋಗಿದೆ ಬಿಡು.
ಕೃಷ್ಣಣ್ಣ, ಅವಳ ಹತ್ರ ಮಾತಾಡ.
ಮಾತಾಡ್ತೀನಿ ಮಾತಾಡ್ತೀನಿ.
ಲೇ ರಾಜಾ, ಎಷ್ಟು ತಿಂಗಳು ಆಗಿದ್ದಿದ್ದ ಅವಳ್ಗ?
ಮೊನ್ನೆ 6 ತುಂಬಿ 7ರಾಗ ಬಿದ್ದಿದ್ದು ಅದಕ್ಕೆ.
ಮಗುನ ತೆಗೆದು ಪಕ್ಕಕ್ಕಿಕ್ಬೇಕಾಗಿತ್ತೇನೋ ಅಲ್ಲ?
ಅಯ್ಯೋ, ಅದು ಹೆಂಗಾಗ್ತದೆ ಅದಕ್ಕೆ, ಆಗಲ್ಲ.
7 ತಿಂಗಳಂದ್ರೆ ಮಗು ಕಷ್ಟ ಎಷ್ಟು ರೂಪ ಬಂದಿತ್ತದ. ಒಂದೊಂದು ಮಕ್ಕಳು 7 ತಿಂಗಳು ಕೂಡ ಹುಟ್ಟಾರ ರಜಾ.
ಹಂಗಂತೀಯಾ?
ಹ್ಞೂ.
ಅದಕ್ಕೆ ಆಗಿದ್ದು ಆಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಮುಂದೆ ಏನಾಗ್ತದೋ ಅದನ್ನ ನೋಡೋಣ.
ಅಷ್ಟೇ ಬಿಡಪ್ಪ, ನೀನು ಹೇಳ್ತಾ ಇರೋದು ಸರಿನೇ. ಹಾಸ್ಟೆಲ್ ಅಂದ್ರೆ ಹೆಂಗಿರ್ತೈತು ಅಂತ ಭಯ ಆಗಿತ್ತು ಚೈತನ್ಯ. ನನಗೂ ಅಷ್ಟೇ ಕರುಣ್ಯ, ಹೆಂಗಿರ್ತೈತು ಅಂತ ಭಯ ಆಗ್ತಾ ಇತ್ತು. I am so happy. ಎಷ್ಟು ಚೆನ್ನಾಯ್ತಲ್ಲ ಇಲ್ಲೆಲ್ಲ ಫೆಸಿಲಿಟಿ. ಅದೇ ಅದೇ 24 ಅವರ್ಸ್ ಬಿಸಿನೀರು ಬರುತ್ತಂತೆ. ಹ್ಞೂ, ಕಬೋರ್ಡ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗವೆ. ಬಟ್ಟೆ ಎಲ್ಲ ಜೋಡಿಸಿದ್ಯಲ್ಲ ನೀನು? ಓ, ಬಟ್ಟೆ ಎಲ್ಲ ಜೋಡಿಸಿದೀನಿ. ಬಾ, ಅಲ್ಲಿ ಸ್ಕೂಲ್ ಹತ್ರ ಎಲ್ಲ ಹೋಗಿ ಓಡಾಡ್ಕೊಂಬರೋಣ. ಹ್ಞೂ ಸರಿ ಆಯ್ತು.
ಹಾಂ ಮೇಡಮ್, ಇಲ್ಲಿ ಇಬ್ಬರು ಇದ್ದಾರೆ ಮೇಡಮ್. ಇವತ್ತು ಬಂದಿರೋದು.
ಓ, ಇವತ್ತು ಹೊಸ್ದಾಗಿ ಬಂದಿರೋದ್ರಮ್ಮ ನೀವಿಬ್ರು? ಹೌದು ಮೇಡಮ್. ಏನು ನಿಮ್ಮ ಹೆಸರು? ಚೈತನ್ಯ. ನನ್ನ ಹೆಸರು ಕಾರುಣ್ಯ. ಯಾವ ಊರು? ಸಿದ್ದಾಪುರ ಮೇಡಮ್. ಸಿದ್ದಾಪುರ ಶಾನ್ಭೋಗ್ರ ಮೊಮ್ಮಕ್ಕಳು ನಾವು. ಓ ಸರಿ ಸರಿನಮ್ಮ, ಏನಾದರೂ ತೊಂದರೆ ಆದರೆ ಹೇಳ್ಬೇಕು ಆಯಿತಾ? ನಮ್ಮದೇ ಇದು ರೆಸಿಡೆನ್ಸಿ ಸ್ಕೂಲು. ಹ್ಞೂ ಸರಿ ಮೇಡಮ್, ಹೇಳ್ತೀವಿ. ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ, ಮತ್ತು ಸಂಜೆ ಸ್ಕೂಲಿಂದ ಬಂದಾಗ ಸ್ನ್ಯಾಕ್ಸು ಹಾಲು ಇರುತ್ತೆ. ಆರಾಮಾಗಿ ಓದ್ಕೊಂಡು ಇರಬೇಕಮ್ಮ. ಸುಮ್ಮನೆ ಜಗಳ ಗಿಗಳ ಏನು ಮಾಡ್ಕೊಬಾರ್ದು, ಮತ್ತೆ ನಮ್ಮ ರೆಸಿಡೆನ್ಸ್ಗೆ ಕೆಟ್ಟ ಹೆಸರು ಬರುತ್ತೆ. ಇಲ್ಲ ಮೇಡಮ್, ನಮ್ಮ ಮಾವನ ಮಗಳು, ನಾವಿಬ್ರು ಆ ಥರ ಜಗಳ ಏನು ಮಾಡ್ಕೊಳ್ಳಲ್ಲ. ಅಲ್ಲ, ಹೇಳ್ತಿರೋದು ಮುನ್ನೆಚ್ಚರಿಕೆಯಾಗಿ. ಫೋನ್ ಎಲ್ಲ ಹೆಚ್ಚಾಗಿ ಬಳಸಬಾರ್ದು ಆಯಿತಾ? ಸರಿ ಮೇಡಮ್. ಯಾರ ಜೊತೆ ಅದು ಗಂಡು ಮಕ್ಕಳ ಜೊತೆ ಮಾತಾಡೋದು, ಅವ್ರು ನಿಮ್ಮನ್ನು ಹುಡ್ಕೊಂಡು ರೆಸಿಡೆನ್ಸಿ ಹತ್ರ ಬರೋದು, ಆ ಥರ ಎಲ್ಲ ಮಾಡಿದ್ರೆ ನಾನು ನಿಮ್ಮನ್ನು ಹೊರಗಡೆ ಹಾಕ್ತೀನಿ. ನಿಮ್ಮ ಪೇರೆಂಟ್ಸ್ ಬರೋವರೆಗೂ ನಾನು ಒಳಗಡೆ ಸೇರಿಸ್ಕೊಳ್ಳಲ್ಲ. ವಾರ್ನಿಂಗ್ ಮಾಡ್ತಾ ಇದ್ದೀನಿ. ಇಲ್ಲ ಮೇಡಮ್, ಆ ಥರ ಏನಿಲ್ಲ ಮೇಡಮ್. ಹುಷಾರಾಗಿರ್ಬೇಕು. ಸರಿ ಮೇಡಮ್, ಆಯಿತು. ಊಟಕ್ಕೆ ಹೋಗೋ ಜಾಗ ಎಲ್ಲ ನೋಡಿದ್ದೀರಾ? ಹ್ಞೂ ನೋಡಿದ್ವಿ ಮೇಡಮ್. ನಿಮ್ಮ ತಂದೆ ತಾಯಿ ನಮ್ಮನ್ನೇ ನಂಬಿ ಇಲ್ಲಿ ಬಿಟ್ಟಿರ್ತಾರೆ. ನೀವು ಬಂದಿರೋ ಕೆಲಸ ಏನೋ ನೋಡಬೇಕು. ಇಲ್ಲೇ ಪಕ್ಕದಲ್ಲೇ ನಮ್ಮನೆ ಇರೋದು. ಏನಾದರೂ ಪ್ರಾಬ್ಲಮ್ ಇದ್ದರೆ ಬಂದು ಹೇಳ್ಬೇಕು. ಇದು ಗರ್ಲ್ಸ್ ಸ್ಕೂಲು, ಗರ್ಲ್ಸ್ ರೆಸಿಡೆನ್ಸಿ ಆಯಿತಾ? ಇಲ್ಲಿ ಬಾಯ್ಸ್ಗೆ ನೋ ಎಂಟ್ರಿ. ಸರಿ ಮೇಡಮ್, ಆಯಿತು. ಬನ್ರಿ ನರೇಶ್. ಇಬ್ಬರೇನ ಬಂದಿರೋದು ಇವತ್ತು?
ಇನ್ನೂ ಇಬ್ಬರು ಬಂದಿದ್ರು ಮೇಡಮ್, ಆ ರೂಮಲ್ಲಿದ್ದಾರೆ.
ಬಾಯ್ಸ್ಗೆ ನೋ ಎಂಟ್ರಿ. <laughs> ನಂಗಂತೂ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಸುಶೀಲಾ ಮಜ್ಜಿ ಸತ್ತೋದ್ಲು ಗೊತ್ತಾ? ಹೌದಾ, ಪಾಪ. ಏನು ಮಾಡೋಕ್ಕಾಗಲ್ಲ. ಬಸ್ ಸ್ಕೂಲೆಲ್ಲ ನೋಡ್ಕೊಂಬರೋಣ. ಸರಿ ನಡಿ. ಮುಂದುವರಿಯುವುದು.